ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಯಾರನ್ನು ದ್ವೇಷಿಸದೆ, ಯಾರನ್ನು ವಿರೋಧಿಸದೆ ಇರೋ ಮನುಷ್ಯರು ಬಹಳ ವಿರಳ. ಮಹಾತ್ಮರಿಗೆ ಮಾತ್ರ ಯಾರ ಜೊತೆಗೂ ಕೋಪ, ತಾಪ, ವೈರತ್ವ ಇರೋದಿಲ್ಲ. ಯಾರೋ ಮೂರನೇ ವ್ಯಕ್ತಿಯನ್ನ ದ್ವೇಷಿಸೋದ್ರಿಂದ ನಮಗೇನು ಸಿಗುತ್ತೆ? ಯಾರ ಮೇಲೋ ಸಿಟ್ಟಿಗೇಳೋದ್ರಿಂದ ನಮಗೇನು ಲಾಭ ಇದೆ? ಮನೆಯೊಳಗಿನ ಕಿಚ್ಚು ಮನೆಯನ್ನೇ ಸುಡುತ್ತೆ ಅಂತ ಬಸವಣ್ಣನವರೇ ಹೇಳಿದ್ದಾರಲ್ವಾ? ಕಿಚ್ಚು ಹಗೆಯಿಂದ ಮನಸ್ಸಿನ ಮೇಲೆ ಇನ್ನೂ ಒತ್ತಡ ಜಾಸ್ತಿ ಆಗುತ್ತೆ. ಮನಸ್ಸಿನಲ್ಲಿ ಕ್ಷೋಭೆ ಹೆಚ್ಚಾಗುತ್ತೆ, ಮೂಡ್ ಹಾಳಾಗಿ ಹೋಗುತ್ತೆ. ಕೋಪ ಮಾಡ್ಕೊಳ್ಳೋದೇ ಆದರೆ, ದ್ವೇಷ ಮಾಡೋದೇ ಆದರೆ ನಮ್ಮೊಳಗಿನ ಕೆಟ್ಟ ಗುಣಗಳನ್ನು ದ್ವೇಷಿಸೋಣ, ಅದರ ವಿರುದ್ಧ ಹೋರಾಡೋಣ. ಆದರೆ ಇದಕ್ಕೆ ಆತ್ಮಾವಲೋಕನ ಬೇಕು. ನನ್ನ ವೀಕ್ನೆಸ್ ಏನು, ನನ್ನ ಯಶಸ್ಸಿಗೆ ಹಿನ್ನಡೆಯಾಗಿರೋ ನನ್ನ ಸ್ವಭಾವ ಯಾವುದು ಅನ್ನೋದನ್ನು ಮೊದಲು ನಾವೇ ಲಿಸ್ಟ್ ಮಾಡ್ಕೊಳ್ಬೇಕು. ನಮ್ಮ ಮನಸ್ಸು, ನಮ್ಮ ಸ್ವಭಾವ ನಮಗಿಂತ ಚೆನ್ನಾಗಿ ಯಾರಿಗೆ ಗೊತ್ತಿರುತ್ತೆ ಹೇಳಿ? ನಾನು ಸೋಮಾರಿನಾ? ನನ್ನಲ್ಲಿ ನಿಧಾನ ಪ್ರವೃತ್ತಿ ಇದೆಯಾ? ನಾನು ಎಲ್ಲದರಲ್ಲೂ ಶಾರ್ಟ್ಕಟ್ ಹುಡುಕ್ತೀನಾ? ನನಗೆ ತಾಳ್ಮೆ ಕಡಿಮೆ ಇದೆಯಾ? ನನಗೆ ಕೋಪ ಜಾಸ್ತಿ ಇದೆಯಾ? ನಾನು ಸುಮ್ಮನೆ ಹಣನ ಪೋಲು ಮಾಡ್ತೀನಾ? ಹೀಗೆ ಪ್ರತಿಯೊಬ್ಬರಲ್ಲೂ ತಮ್ಮೊಳಗೆ ಇರೋ ವೀಕ್ನೆಸ್ ಯಾವುದು ಅಂತ ಕಂಡು ಹಿಡ್ಕೊಂಡು ಅದರ ವಿರುದ್ಧ ಹೋರಾಡಬೇಕು. ನಮ್ಮ ಯಶಸ್ಸಿನ ಕಾಲು ಎಳೆಯೋದು ನಮ್ಮ ವೀಕ್ನೆಸ್ಸೇ ಹೊರತು ಮತ್ಯಾರೋ ಅಲ್ಲ. ಮೊದಲು ನಮ್ಮ ನೆಗೆಟಿವ್ ಅಂಶಗಳನ್ನು ಗುರುತಿಸೋದು ಮೊದಲನೇ ಹಂತ. ನಂತರ ಅದನ್ನು ಹಂತ ಹಂತವಾಗಿ ಕಡಿಮೆ ಮಾಡ್ಕೊಳ್ತೀನಿ ಅಂತ ದೃಢವಾದ ಸಂಕಲ್ಪ ಮಾಡೋದು ಎರಡನೇ ಹಂತ. ಬಹಳ ಮುಖ್ಯ ಅಂತಂದರೆ ಮೂರನೇ ಹಂತ, ನಮ್ಮ ವೀಕ್ನೆಸ್ ವಿರುದ್ಧ ನಾವು ಪ್ರತಿದಿನ ಜಾಗ್ರತೆಯಿಂದ ಹೋರಾಡೋದು. ಯಾವತ್ತೋ ಒಂದಿನ ಛ, ನಾನಿನ್ಮೇಲೆ ಬದಲಾಗಬೇಕು ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ರೆ ಪ್ರಯೋಜನ ಇರೋದಿಲ್ಲ. ಪ್ರತಿದಿನ ಅದರ ಕಡೆ ಪ್ರಯತ್ನ ಇರಲೇಬೇಕು. ಇವತ್ತು ಏನೇ ಆಗಲಿ ನಾನು ಯಾವ ಕೆಲಸನೂ ಪೆಂಡಿಂಗ್ ಇಟ್ಕೊಳ್ಳೋದಿಲ್ಲ ಅಂತ ಡಿಸೈಡ್ ಮಾಡಿ ಸೋಮಾರಿತನ ಬಿಟ್ಟು ಕೆಲಸ ಮಾಡಬೇಕು. ದಿನ ದಿನ ಇಂತಹ ಚಿಕ್ಕ ಚಿಕ್ಕ ಟಾಸ್ಕ್ಗಳಿಂದ ಮಾತ್ರ ಪರ್ಫೆಕ್ಟ್ ಆಗೋದಕ್ಕೆ ಸಾಧ್ಯ. ಬೇಗ ತಾಳ್ಮೆ ಕಳೆದು ಹೋಗುತ್ತೆ ನನಗೆ ಅನ್ನೋರು ಇಂಟರ್ನೆಟ್ ಸ್ಲೋ ಆಗಿ ಬಫರ್ ಆದಾಗಲೆಲ್ಲ ಕಣ್ಮುಚ್ಚಿ ಕಾಯೋ ತಾಳ್ಮೆ ಇಟ್ಕೊಳ್ಬೇಕು. ಯಾರೋ ತಕ್ಷಣ ಕಾಲ್ ರಿಸೀವ್ ಮಾಡಲಿಲ್ಲ ಅಂತಂದ ಕೂಡಲೇ ಸಿಡಿಮಿಡಿ ಆಗದೆ ಇರೋ ಮನಸ್ಥಿತಿ ತಂದ್ಕೊಳ್ಬೇಕು. ಮಾಮೂಲಿ ಕೆಲಸಗಳಲ್ಲಿ ಇಡೀ ದಿನ ಕಳೆದು ಹೋಗ್ತಾ ಇದೆ, ಹೊಸದೇನು ಕಲಿಯೋದಕ್ಕಾಗ್ತಾ ಇಲ್ಲ, ಹೊಸದೇನು ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋರು ತಮ್ಮ ಕೆಲಸನ ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳೋವಂಥ ಟಾಸ್ಕನ್ನು ತಮಗ್ ತಾವೇ ಇಟ್ಕೋಬೇಕು. ಹೀಗೆ ನಿಮ್ಮೊಳಗೆ ಇರೋ ವೀಕ್ನೆಸ್ ವಿರುದ್ಧ ಮೊದಲು ಹೋರಾಡಿ ಗೆಲ್ಲಿ. ಒಂದೊಂದು ದಿನದ ಯಶಸ್ಸು ನಿಮ್ಮ ಗುರಿಯ ಕಡೆಗೆ ನಿಮ್ಮನ್ನ ಹತ್ರ ಕರ್ಕೊಂಡು ಹೋಗುತ್ತೆ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.